Transfer ದಂಧೆಗೆ yadgir P S I Parashuram ಬಲಿಯಾದಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವತ್ತಿನ ಪಾದಯಾತ್ರೆಯಲ್ಲಿ ಕುಮಾರಸ್ವಾಮಿ ಭಾಗಿಯಾಗಿದ್ದಾರೆ. ಸರ್ಕಾರದ ವಿರುದ್ಧ ಕೇಳಿಬಂದಿರುವಂತಹ ಮುಡಾ ವಾಲ್ಮೀಕಿ ಹಗರಣದ ಬಗೆಗಿನ ಪಾದಯಾತ್ರೆ, ಮೈತ್ರಿ ಪಡೆ ಪಾದಯಾತ್ರೆ ಆರಂಭ ಆಗಿದೆ. ಆ ಪಾದಯಾತ್ರೆಯಲ್ಲಿ ಭಾಗಿಯಾದಂತಹ ಕುಮಾರಸ್ವಾಮಿ ಅವರು ಕೊಟ್ಟಂತಹ ಪ್ರತಿಕ್ರಿಯೆ ಇದು. ನಿಮ್ಮ ಸಮಾಜದ ಅಧಿಕಾರಿಯೊಬ್ಬ ಈ ದಂಧೆಯಲ್ಲಿ ಬಲಿಯಾಗಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಪ್ಪತ್ತೈದು ಲಕ್ಷ ಹಣ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಿಂದ ಅವರ ಪತ್ನಿ ಹೇಳಿದ್ದಾರೆ. ನೀವು ಅಂಬೇಡ್ಕರ್ಗೆ ಕೊಡೋ ಗೌರವ ಇದೇನಾ? ಇದು ಕುಮಾರಸ್ವಾಮಿ ಅವರು ಕೇಳಿರುವಂತಹ ಪ್ರಶ್ನೆ. ಏನ್ ಹೇಳಿದ್ರು ಕುಮಾರಸ್ವಾಮಿ ಅವರು? ಬನ್ನಿ ನೋಡೋಣ.
ಯಾದಗಿರಿಯಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ, ಯಾದಗಿರಿ ಜಿಲ್ಲೆ ಒಬ್ಬ ಪೊಲೀಸ್ ಅಧಿಕಾರಿ ಆತ್ ಅದು ಆತ್ಮಹತ್ಯೆ, ಅದು ಅದೇನು ಮಾನಸಿಕವಾಗಿ ಅಸ್ತಿತ್ವಕ್ಕೆ ಒಳಗಾಗಿ ಮರಣ ಹೊಂದಿರತಕ್ಕಂಥದ್ದಲ್ಲ ಅದು. ಅದನ್ನೇ ಹೇಳಲಿಕ್ಕೆ ಹೊರಟೆ. ಈಗ ಡಾಕ್ಟರ್ ಪ ಪರಮೇಶ್ವರ್ ಅವರಿಗೆ ಈ ವೇದಿಕೆ ಮುಖಾಂತರ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ನಮಗೆ ನೀವು ನೂರಾರು ಪ್ರಶ್ನೆ ಆಮೇಲೆ ಹಾಕೊಳ್ಳಿ, ಚನ್ನಪಟ್ಟಣದಲ್ಲಿ, ರಾಮನಗರದಲ್ಲಿ, ಅಲ್ಲಿಂದ ಮೈಸೂರು, ಮಂಡ್ಯದಲ್ಲಿ ಹಾಕಿ. ನೀವು ಈ ಪ್ರಶ್ನೆ ಉತ್ತರ ಕೊಡ್ರಪ್ಪ ಪರಮೇಶ್ವರಣ್ಣ ಅವರೇ. ನೀವು ರಾಜ್ಯದ ಗೃಹ ಸಚಿವ, ರಾಜ್ಯದ ಗೃಹ ಸಚಿವ, ನಿಮ್ಮ ಇಲಾಖೆಯಲ್ಲಿದ್ದಂಥ ಒಬ್ಬ ಪೊಲೀಸ್ ಅಧಿಕಾರಿ, ನಿಮ್ಮ ಸಮಾಜಕ್ಕೆ ಸೇರಿರ್ತಕ್ಕಂಥ ಒಬ್ಬ ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥ ಒಬ್ಬ ಅಧಿಕಾರಿ, ಆ ಅಧಿಕಾರಿ ಇವತ್ತು.
ಇನ್ನು ಇದು ಕುಮಾರಸ್ವಾಮಿ ಅವರ ಪ್ರತಿಕ್ರಿಯೆ ಆದ್ರೆ ಆರ್ ಅಶೋಕ್ ಕೂಡ ಇದಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಶಾಸಕನಿಗೆ ಲಂಚ ಕೊಟ್ಟಿಲ್ಲ ಅಂತ ಆತ್ಮಹತ್ಯೆ ಆಗಿದೆ, yadgir P S I ಆತ್ಮಹತ್ಯೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ Asianet Suvarna Newsಗೆ ಹೇಳಿಕೆ ಕೊಟ್ಟಿದ್ದಾರೆ. ಈ ವಿಚಾರ ಕೂಡ ಇವತ್ತು ಬಹಳ ಸುದ್ದಿ ಆಗ್ತಾ ಇದೆ. ರಾಜಕೀಯ ನಾಯಕರು, ಅದರಲ್ಲೂ ಕೂಡ ಪ್ರತಿಪಕ್ಷದ ನಾಯಕರುಗಳು ಈ ವಿಚಾರವನ್ನ ಮಾತಾಡ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಏನ್ ಹೇಳಿದ್ದಾರೆ ಆರ್ ಅಶೋಕ್? ಬನ್ನಿ ನೋಡೋಣ.
ಪಿ ಎಸ್ ಐ ಒಬ್ಬರು ಏನು ಯಾವ ರೀತಿ ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ಆತ್ಮಹತ್ಯೆ ಮಾಡ್ಕಂಡ ನಿಷ್ಠಾವಂತ ಅಧಿಕಾರಿ, ಅದೇ ರೀತಿ ಇಲ್ಲಿ ಒಬ್ಬ ಪಿ ಎಸ್ ಐ ಅಲ್ಲಿನ ಕಾಂಗ್ರೆಸ್ ಶಾಸಕ ಹಣದ ಹಣ ಕೇಳಿದ್ಕೋಸ್ಕರ, ಲಂಚ ಕೇಳಿದ್ಕೋಸ್ಕರ ಇವತ್ತು ಲಂಚವನ್ನು ಕೊಡೋಕ್ಕಾಗದೆ ಅವನು ಆತ್ಮಹತ್ಯೆ ಮಾಡ್ಕೊಂಡಿರೋದು ಸಿದ್ದರಾಮಯ್ಯನ ಮಖಕ್ಕೆ ಮಂಗಳಾರತಿ ಬೆಳಗ್ದಂಗೈತೆ. ನಾವು ಪಾದಯಾತ್ರೆ ಮಾಡ್ತಾಯಿದ್ರಿ, ಇದೇ ಟೈಮಲ್ಲಿ ಅದನ್ನು ಕೂಡ ಮತ್ತೊಂದು ಹಗರಣ, ವಾಲ್ಮೀಕಿ ಥರ ಅದನ್ನು ಒಂದು ಹಗರಣ ಆಗೋಗ್ಬಿಟ್ಟಿದೆ ದುಡ್ಡುಗೋಸ್ಕರ. ಅಂದರೆ ಕಾಂಗ್ರೆಸ್ ಅವರು ಮಿನಿಸ್ಟ್ರು, ಮುಖ್ಯಮಂತ್ರಿ ಲೂಟಿ ಅಲ್ಲ, ಮಂತ್ರಿಗಳು ಲೂಟಿ, ಈಗ ಎಮ್ ಎಲ್ ಎಗಳು ಲೂಟಿ, ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು ಲೂಟಿ, ಮೇಲೆಯಿಂದ ಕೆಳಗಡೆವರೆಗೂ ಲೂಟಿ ಮಾಡೋಕ್ಕೆ ಹೊರಟಿದ್ದಾರೆ. ನಿಜಕ್ಕೂ ಇದೊಂದು ನಾಚಿಕೆಗೇಡಿನ ಸಂಗತಿ. ಮುಖ್ಯಮಂತ್ರಿಗೆ ಇಂಥ ಅವಸ್ಥೆ ಬರಬಾರ್ದಾಗಿತ್ತು. ಆ ಸ್ಥಾನದಲ್ಲಿ ನೀವು ಕೂತಿದ್ದೀರ, ದಯವಿಟ್ಟು ಬಿಟ್ಟು ಹೊರಟೋಗ್ಬಿಡಿ, ಸಾಕು ಸಾಕು. ನೋಡಿ, ನೀವೇ ಸಿಕ್ಕಾಕೊಂಡಿದ್ದೀರ, ಇಲ್ಲಿ ನಿಮ್ಮ ಎಮ್ ಎಲ್ ಎ ಲೂಟಿ ಹೊಡೆದು ಸಿಕ್ಕಾಕೊಂಡಿದ್ದಾರೆ. ಇಷ್ಟಾದ್ಮೇಲೂ ನೀವು ಅಧಿಕಾರದಲ್ಲಿ ಕೂತ್ಕೊಳ್ಳೋ ಅಂಥ ನೈತಿಕತೆ ಏನಿದೆ?
ಇದು ಆರ್ ಅಶೋಕ್ ಅವರ ಮಾತಿದು. ವಾಲ್ಮೀಕಿ ನಿಗಮದ ಒಬ್ಬ ಅಧಿಕಾರಿಯ ಆತ್ಮಹತ್ಯೆ ಇಡೀ ಹಗರಣವನ್ನ ಬೆಳಕಿಗೆ ತಂದಿತ್ತು. ಇಡೀ ಸರ್ಕಾರ ಲೂಟಿ ಹೊಡಿತಾ ಇದೆ, ಸಚಿವರು ಮಾತ್ರ ಅಲ್ಲ, ಈ ಸರ್ಕಾರದಲ್ಲಿರುವಂತ ಶಾಸಕರು ಕೂಡ ಲೂಟಿ ದಂಧೆಗಿಳಿದಿದ್ದಾರೆ. ಕಾಂಗ್ರೆಸ್ನ ಒಬ್ಬ ಶಾಸಕ ಲಂಚ ಕೇಳಿದ್ರು, ಲಂಚ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಆತನ ಮೇಲೆ ಒತ್ತಡ ಹಾಕಿದ್ರು. ಇದು ಹೃದಯಾಘಾತ ಅಲ್ಲ, ಇದು ಆತ್ಮಹತ್ಯೆ ಅಂತ ವಿರೋಧ ಪಕ್ಷದವರು ಆರೋಪ ಮಾಡ್ತಾ ಇದ್ದಾರೆ ಸರ್ಕಾರದ ಮೇಲೆ. ಆಡಳಿತ ಪಕ್ಷದವರು ಏನ್ ಹೇಳ್ತಾರೆ, ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರ್ಯಾರು ಏನೇನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಪಿಎಸ್ಐ parashuram ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಗೃಹ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆತ್ಮಹತ್ಯೆ ಮಾಡ್ಕೊಂಡಿಲ್ಲ P S I Parashuram, death note ಸಿಕ್ಕಿಲ್ಲ, ಪಿಎಸ್ಐ parashuram ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ, ಇದು ಗೃಹ ಸಚಿವರ ಹೇಳಿಕೆ. ವರ್ಗಾವಣೆಯಿಂದ ಒತ್ತಡಕ್ಕೆ ಸಿಲುಕಿದ್ದಾರೆ ಅನ್ನೋ ಕಾರಣವನ್ನ ಕೊಟ್ಟಿದ್ದಾರೆ. parashuram ಸಾವಿನ ಬಗ್ಗೆ ತನಿಖೆಗೆ ಸೂಚನೆ ಕೊಟ್ಟಿದ್ದೀನಿ ಅಂತ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಒಂದ್ ಕಡೆ ವಿರೋಧ ಪಕ್ಷದವರು ಸರ್ಕಾರದ ಮೇಲೆ ಈ ವಿಚಾರದ ಬಗ್ಗೆ ಮುಗಿ ಬೀಳ್ತಾ ಇದ್ರೆ, ಮತ್ತೊಂದ್ ಕಡೆ ಗೃಹ ಸಚಿವರು ಹೇಳ್ತಾ ಇರೋದು ಆತ್ಮಹತ್ಯೆ ಅಲ್ಲ, ಹೃದಯಾಘಾತ, ತನಿಖೆಗೆ ಈಗಾಗಲೇ ಆದೇಶ ಕೊಟ್ಟಿದ್ದೀನಿ, ನೋಡೋಣ ಮುಂದೆ ಅಂತ ಹೇಳಿದ್ದಾರೆ. ಬನ್ನಿ ನೋಡೋಣ.
ಸರ್, ಈಗ P S I Parashuram ಅವರ ಸಾವಿಗೆ ಒಂದಿಷ್ಟು ಅನುಮಾನಗಳು ವ್ಯಕ್ತ ಆಗ್ತಿದೆ. ಅವರ ವೈಫು ಕೂಡ ಇವತ್ತು ಎಫ್ I R ದಾಖಲಿಸಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ. ಇದು ಶಾಸಕರೊಬ್ಬರ ಹೆಸರನ್ನ ಹೇಳ್ಬಿಟ್ಟು ಅವರು ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಅವರು ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ ಬೆಳಿಗ್ಗೆನೇ ಅವರಿಗೆ ತನಿಖೆ ಮಾಡಿ ಹಾಗೆ ಅಂತೇಳಿ. ಯಾಕೆಂದರೆ ಅವರು ನ್ಯಾಚುರಲ್ಲಾಗಿ ಸತ್ತಿದ್ದಾರೆ ಅಂತಕ್ಕಂಥದ್ದು ಸುದ್ದಿಗಳು ಬರ್ತಾಯಿದೆ. ಅವರೇನು ಸೂಸೈಡ್ ಮಾಡಿಕೊಂಡಿಲ್ಲ, ಯಾವುದೇ ಡೆತ್ ನೋಟ್ ಇಲ್ಲ, ಮತ್ತು ಅವರು ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನೋ ಒಂದು ಕಾರಣ ಕೊಟ್ಟಿದ್ದಾರೆ. ಇದನ್ನೆಲ್ಲ ತನಿಖೆ ಮಾಡಿ ಅಂತ ಹೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ಅದು ಏನು ವರದಿ ಬರುತ್ತೆ ನೋಡೋಣ.
ಬಟ್ ಅವ್ರ ಪತ್ನಿ ಆರೋಪ ಮಾಡ್ತಾರೆ, ಪೊಲೀಸರು ಸಹಕರಿಸ್ತಿಲ್ಲ ಅಂತ.
ಅವರು ಆರೋಪ ಮಾಡಿದ್ದಾರೆ ನಿಜ, ಅದನ್ನು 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 ಕೂಡ ಅವರ ಆರೋಪವನ್ನು ಪರಿಗಣಿಸ್ತೇವೆ, ಅದನ್ನು ರಿಜೆಕ್ಟ್ ಮಾಡೋದಿಲ್ಲ. ಅವರ ಆರೋಪ ಏನು ಮಾಡಿದ್ದಾರೆ ಅದನ್ನು ಕೂಡ ಪರಿಗಣಿಸ್ತೇವೆ. ತನಿಖೆ ಆ ಆ್ಯಂಗಲಲ್ಲೂ ಕೂಡ ಚೆಕ್ ಮಾಡಿ ಅಂತ ಹೇಳಿ ಹೇಳಿದ್ದೇವೆ.
ಸರ್, ದೂರು ಕೊಟ್ಟರು ಇದುವರೆಗೂ ಎಫ್ I R ಮಾಡಿಲ್ಲ ಪೊಲೀಸವರು ಅಂತ ಇವತ್ತು ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಎಲ್ಲ ಮಾಡ್ತಾರೆ. ಅದಕ್ಕೆಲ್ಲ ನೋಡಿ, ಪ್ರಿಲಿಮಿನರಿಯಾಗಿ ಒಂದಿಷ್ಟು ಎವಿಡೆನ್ಸ್ಗಳು ಅಥವಾ ಒಂದಿಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕಲ್ಲ, ಮಾಡಿದ ಮೇಲೆ ಮಾಡ್ತಾರೆ.
ಇದು ಗೃಹ ಸಚಿವರ ಮಾತು. ತನಿಖೆಗೆ ಆದೇಶ ಕೊಟ್ಟಿದ್ದೀನಿ, ತನಿಖೆ ಆಗ್ಲಿ, ರಿಪೋರ್ಟ್ ಬರ್ಲಿ, ಅಲ್ಲಿ ಮುಗೀತು. ಪಿಎಸ್ಐ parashuram ಅವರ ಸಾವಿದೆಯಲ್ಲ, ಅದಕ್ಕೆ ನ್ಯಾಯ ಬೇಕು ಅಂತ ಅವರ ಪತ್ನಿ ಶ್ವೇತಾ ಪಟ್ಟು ಹಿಡಿದು ಕೂತಿದ್ದಾರೆ. ಅವರ ಸಾವಾಗತ್ತೆ, ಹದಿನೆಂಟು ತಾಸಾದ್ರೂ ಕಂಪ್ಲೇಂಟ್ ಆಗಲ್ಲ, ಎಫ್ಐಆರ್ ಮಾಡೋದಕ್ಕೆ ಅಷ್ಟು ಟೈಮ್ ಬೇಕಾ? ಫೈನಲಿ ಎಫ್ಐಆರ್ ಆಗಿದೆ. ಮುಂದೆ ಮುಂದೆ ಏನೇನಾಗಬೇಕೋ ಅವೆಲ್ಲವೂ ಕೂಡ ಕಾನೂನಾತ್ಮಕವಾಗಿ ಆಗಲೇಬೇಕು. ಎಲ್ಲದಕ್ಕೂ ಇಡೀ ಕುಟುಂಬ ಹೋಗಿ ಪ್ರತಿಭಟನೆ ಕೂರಕ್ಕಾಗತ್ತಾ? ಗಂಡನನ್ನ ಕಳ್ಕೊಂಡ ದುಃಖದಲ್ಲಿ ಹೆಂಡತಿ ಇದೆ, ಒಂದು ಮಗು ಇದೆ, ಹೊಟ್ಟೆಲೊಂದು ಮಗು ಇಟ್ಕೊಂಡು ಹೋರಾಟದ ಹೆಜ್ಜೆ ಇಟ್ಟಿದೆ ಆ ಹೆಣ್ಣು ಮಗಳು. ಆ ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ ಹೇಳ್ತಾ ಇವತ್ತಿನ ಒನ್ ಪಿ ಎಂ ನ್ಯೂಸ್ ಅನ್ನ ಮುಗಿಸುವಂತಹ ಸಮಯ. ನಾಳೆ ಒಂದು ಗಂಟೆಗೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.